ರಾತ್ರಿ ಜೋರ್ ಗೊರಕಿ ಸೌಂಡ್ ಇಂತ್ರ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗ್ಲಿಕತ್ತದ, ಸರಳ ಉಸಿರಾಟ ಆವಲ್ತ, ಬ್ಲಾಕ್ ಅಂದಂಗೆ ಅನಸ್ತದ ಮೂಗು, wheezing ಪ್ರಾಬ್ಲಮ್ ಅದ, ಅಸ್ತಮಾದಿಂದ ಸಫರ್ ಆಗ್ಲಿಕತ್ತೀರಿ. ಇದೆಲ್ಲದಕ್ಕೂ ಸಿಂಪಲ್ ಆಗಿ ಜಸ್ಟ್ ಬರೀ ನಿಮ್ಮ ಕಿವಿ ಮುಖಾಂತರ ಇದನ್ನು ಸಾಲ್ವ್ ಮಾಡ್ಕೋಬೋದು. ಅದೇನಂದ್ರೆ ರೀ, ನಿಮ್ಮ ಕಿವಿ ಒಳಗೆ ಇಲ್ಲೇ ಮ್ಯಾಲಿನ ಭಾಗದಾಗ ಇಲ್ಲೊಂದು ತೆಗ್ಗು ಬರ್ತದೆ. ಆ ತೆಗ್ಗು ಒಳಗೆ ಒಂದು ಸೆಂಟರಿಗೆ ಟಿ ಎಫ್ ಅಂತೇಳಿ ಆರಿಕ್ಯುಲರ್ ಪಾಯಿಂಟ್ ಬರ್ತದೆ. ಆ ಪಾಯಿಂಟಿಗೆ ಆರಿಕ್ಯುಲರ್ ಸೀಡ್ ಮುಖಾಂತರ ಮತ್ತೊಂದು ಜಿನ್ನಿ ಮುಖಾಂತರ ಈ ಒಂದು ಸೀಡನ್ನು ಅಲ್ಲಿ ಹಾಕೊಂಡು, ಅಥವಾ ನಿಮ್ಮ ಹತ್ರ ಆರಿಕ್ಯುಲರ್ ಇಲ್ಲ ಅಂದರೆ ಜಸ್ಟ್ ಆ ಜಾಗನ ಕರೆಕ್ಟಾಗಿ ಟೆನ್ ಟೈಮ್ಸ್ ಪ್ರೆಸ್ ಮಾಡಬೇಕು. ಆರಿಕ್ಯುಲರ್ ಹಾಕಿ ಆದರೂ ಅಥವಾ ನೀವೇ ಅದಕ್ಕೆ ಪ್ರೆಸ್ ಮಾಡ್ಕೋಬೋದು. So just ten times press ಮಾಡೋದ್ರಿಂತ ಗೊರಕೆ ಏನು ಸೌಂಡ್ ಬರ್ತದಲ್ಲ ರಾತ್ರಿ, ಅದು ಕಡಿಮೆ ಆಗ್ತದೆ, ಫ್ರೀ ಉಸಿರಾಟ ಆಗ್ತದೆ, ಸರಳವಾಗಿ ಉಸಿರಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಅದ್ರ ಜೊತೆಗೆ wheezing ಏನಿರ್ತದೆ, wheezing ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಅಸ್ತಮಾ ಒಳಗೆ ಭಾಳ ರಿಲೀಫ್ ಸಿಗ್ತದೆ, ನೆಬ್ಯುಲೈಸೇಷನಿಂದ ಹೊರ ಬರ್ಲಿಕ್ಕೆ ಹೆಲ್ಪ್ ಮಾಡ್ತದೆ. ಸೊ ಈ ಒಂದು ಪಾಯಿಂಟ್ನ ಯಾರೆಲ್ಲ ಈಗ ಸಫರ್ ಆಗ್ಲಿರ್ತಾರಲ್ಲ ಅವ್ರಿಗೆ ಕಳಿಸ್ರಿ, ಇಮಿಡಿಯೇಟಾಗಿ ಅಪ್ಲೈ ಮಾಡ್ಕೊರಿ ಇದನ್ನು. ಈ ರೀತಿಯಾಗಿ ಇನ್ನೂ ಏನು ವೀಡಿಯೋಸ್ಗಳು ಬೇಕು ನಿಮಗೆ ಕಮೆಂಟ್ ಸೆಕ್ಷನ್ ಅದ್ರೊಳಗೆ ಹಾಕ್ರಿ. ಯಾವ ಪ್ರಾಬ್ಲಮ್ಸ್ ಮೇಲೆ ವೀಡಿಯೋಸ್ ಬೇಕಂಥೇಳಿ ಅದ್ರ ಮೇಲೆ ವೀಡಿಯೋಸ್ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಒಂದು ಲೈಕ್ ಮಾಡಿರಿ. ನಮ್ಮದೆಲ್ಲ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸ್ನಲ್ಲಿ ನಾವು ಇದು ವೀಡಿಯೋಸ್ ಬರ್ತಾ ಇದೆ, ಫಾಲೋ ಮಾಡ್ಕೊರಿ. ಸೊ that ಮತ್ತೆ ಈ ಥರದ ವೀಡಿಯೋಸ್ ನಿಮ್ಗೆ ಸಿಗ್ತವೆ. Thank you so much.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.